Hi hello viewers, welcome back to my channel. ಬನ್ನಿ, ಇವತ್ತಿನ ಹೊಸ ರೆಸಿಪಿಯಲ್ಲಿ ನಾವು ಈ egg samosaನ ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡೋಣ. ಸಿಂಪಲ್ಲಾಗಿ ನಾವು ಒಂದು 10 ನಿಮಿಷದಲ್ಲಿ ಮನೆಯಲ್ಲಿ ರೆಡಿ ಮಾಡ್ಕೋಬೋದು, ತುಂಬಾ ಈಸಿಯಾಗಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಫಸ್ಟು ಬಂದುಬಿಟ್ಟು ಒಂದು 6 ಮೊಟ್ಟೆ ಹಾಗೆ ಒಂದೆರಡು ಆಲೂಗಡ್ಡೆನ ಸ್ವಲ್ಪ ಉಪ್ಪು ಹಾಕಿ ಇದನ್ನು ಬೇಯಿಸ್ಕೊಳ್ಳೋಕ್ಕೆ ಫಸ್ಟು ಇಟ್ಕೊತಾ ಇದ್ದೀನಿ. ನೆಕ್ಸ್ಟು ನಾನು ಈ ಒಂದು ತಟ್ಟೆಗೆ ನಾನು 1 ಕಪ್ಪಷ್ಟು ಮೈದಾ ಹಿಟ್ಟನ್ನ ತಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಓಂಕಾಳನ್ನು ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಉಪ್ಪು ಸ್ವಲ್ಪ ಹಾಕ್ಕೊಳ್ಳಿ ನೋಡಿ. ಹಾಗೆ ನಾನು ಒಂದು 2 ಸ್ಪೂನಷ್ಟು ಅಡುಗೆ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ನೀವು ಬೇಕಾದರೆ ತುಪ್ಪ ಕೂಡ ಯೂಸ್ ಮಾಡ್ಬೋದು. ಒಂದೆರಡು ಸ್ಪೂನು ಅಡುಗೆ ಎಣ್ಣೆನ ಬಿಸಿ ಮಾಡಿಕೊಂಡು ಈ ರೀತಿ ಹಾಕಿ ಫಸ್ಟ್ ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಳಿ ಕೈಯಿಂದ. ಹಾಗೆ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಒಂದು ವಿಡಿಯೋಗೆ ಲೈಕ್ ಕೊಡಿ. ಹಾಗೆ ಹೊಸಬ್ರು ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ನ ಆನ್ ಮಾಡ್ಕೊಳ್ಳಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಾನು ಒಂದು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಇದನ್ನು ಈ ರೀತಿ ಚಪಾತಿ ಹದಕ್ಕೆ ಕಲಿಸ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಗಟ್ಟಿಯಾಗಿ ಕಲಿಸ್ಕೊಳ್ಳಿ ಆದಷ್ಟು. ಇದನ್ನು ಒಂದು 10 ನಿಮಿಷ ನಾವು ರೆಸ್ಟ್ ಆಗೋಕ್ಕೆ ಬಿಡೋಣ. ನಾವು ಈ ಪಲ್ಯ ರೆಡಿ ಮಾಡೋವರೆಗೂ ನಾನು ಇಲ್ಲಿ ಒಂದು 4 ಈರುಳ್ಳಿ ಹಾಗೆ ಖಾರಕ್ಕೆ ಮೆಣಸಿನ್ಕಾಯಿನ ತಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಮೆಣಸಿನ್ಕಾಯಿನ ಯೂಸ್ ಮಾಡಿ. ನೋಡಿ, ಈ ಮೊಟ್ಟೆ ಕೂಡ ಚೆನ್ನಾಗಿ ಬಾಯ್ಲ್ ಆಗಿದೆ. ಇದು ಕೂಡ ನಾನು ಸಿಪ್ಪೆನ ತೆಗೆದು ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ನೆಕ್ಸ್ಟು ನಾನು ಈ samosa ಮಸಾಲೆ ರೆಡಿ ಮಾಡೋದಕ್ಕೆ ಒಂದು ಹಂಚನ್ನು ಇಟ್ಕೊಂಡಿದ್ದೀನಿ. ನೀವು ಕಡಾಯಿ ಪಾತ್ರೆ ಯಾವುದಾದ್ರೂ ಯೂಸ್ ಮಾಡ್ಕೊಳ್ಳಿ. ಇದಕ್ಕೆ ನಾನು ಆದಷ್ಟು ಒಂದೆರಡು ಸ್ಪೂನಷ್ಟು ಅಡುಗೆ ಎಣ್ಣೆನ ಹಾಕ್ಕೊಳ್ಳಿ. ಆದಷ್ಟು ಎಣ್ಣೆನ ಕಡಿಮೆ ಯೂಸ್ ಮಾಡಿ. ಇದಕ್ಕೆ ನಾನು ಈ ಈರುಳ್ಳಿ ಚೆನ್ನಾಗಿ ಈ ರೀತಿ ಚಾಪರ್ ಇದ್ದರೆ ಈ ರೀತಿ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ ಆದಷ್ಟು. ನೋಡಿ, ಈ ರೀತಿ ಯಾವ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ ಅಂತ. ಮೆಣಸಿನ್ಕಾಯಿ ಕೂಡ ಇದರಲ್ಲೇ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ನಾವು ಕಡಿಮೆ ಆಯಿಲ್ ಹಾಕ್ಕೊಳ್ಳಿ ಆದಷ್ಟು. ಇದನ್ನು ಚೆನ್ನಾಗಿ ಈ ರೀತಿ ಬೇಯಿಸ್ಕೊಳ್ಳೋಣ ಎಣ್ಣೆಯಲ್ಲಿ. ಈ ಈರುಳ್ಳಿನೇ ಸಹ ನೀರು ಕೂಡ ಬಿಡುತ್ತೆ. ಈರುಳ್ಳಿ ನೀರಲ್ಲೇ ಚೆನ್ನಾಗಿ ಬೇಯುತ್ತೆ. ಹಾಗೆ ನಾನು ಒಂದು ಸ್ವಲ್ಪ ಕರಿಬೇವನ್ನ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಆದಷ್ಟು ಈ ಸಮೋಸೆ ರೆಸಿಪಿ ಮಾಡುವಾಗ ನಾವು ಇದರ ಪಲ್ಯ ರೆಡಿ ಮಾಡುವಾಗ ನಾವು ಅಡುಗೆ ಎಣ್ಣೆನ ಸ್ವಲ್ಪ ಕಡಿಮೆ ಹಾಕ್ಕೋಬೇಕು. ಇಲ್ಲಾಂದರೆ ಸಮೋಸೆಗಳು ತುಂಬಾ ಆಯಿಲಿಯಾಗಿ ಕಾಣಿಸ್ತವೆ, ತಿನ್ನೋಕ್ಕೆ ಚೆನ್ನಾಗಿ ಕಾಣಿಸಲ್ಲ.
ಕಡಿಮೆ ಎಣ್ಣೆನ ಬಳಸಿ ಈ ರೀತಿ ಚೆನ್ನಾಗಿ ಈರುಳ್ಳಿನ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಆದಷ್ಟು ಜಾಸ್ತಿ ಗೋಲ್ಡನ್ ಕಲರ್ ಬರೋವರೆಗೂ ಬಿಡಬೇಡಿ. ಈ ರೀತಿ ಒಂದು ಸ್ವಲ್ಪ ಫ್ರೈ ಆದರೆ ಸಾಕು. ಈರುಳ್ಳಿ ಜಾಸ್ತಿ ಫ್ರೈ ಆದರೆ ಚೆನ್ನಾಗಿ ಕಾಣಿಸೋಲ್ಲ. ಸ್ವಲ್ಪ ಮೀಡಿಯಮ್ ಆಗಿ ಈ ರೀತಿ ಫ್ರೈ ಆಗಿದೆ ಅನ್ನಿಸ್ತಾ ಇದ್ದರೆ ನಿಮಗೆ ಆವಾಗ ನೋಡಿ ಯಾವ ರೀತಿ ಆಗಿದೆ ಅಂತ. ಇವಾಗ ನಾನು ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಹಾಕ್ಕೊತಾ ಇದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕ್ಕೊತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಉಪ್ಪನ್ನು ನೋಡಿ ಹಾಕ್ಕೊಳ್ಳಿ. ಆಮೇಲೆ ಕೂಡ ಪಲ್ಯ ರೆಡಿ ಆದಮೇಲೆ ಕೂಡ ನಾವು ಉಪ್ಪನ್ನು ಹಾಕ್ಕೋಬೋದು. ಈ ರೀತಿ ಚೆನ್ನಾಗಿ ತಿರುಗಿಸ್ಬಿಟ್ಟು ಆದಷ್ಟು ಇದಕ್ಕೆ ನಾನು ಒಂದು ಸ್ಪೂನಷ್ಟು ಈ ಗರಂ ಮಸಾಲ ಪೌಡರ್ ಸಿಗುತ್ತಲ್ವ, ಅದನ್ನು ಹಾಕ್ತಾಯಿದ್ದೀನಿ. ಒಂದು ಸ್ಪೂನ್ ಹಾಕಿದರೆ ಸಾಕು ಗರಂ ಮಸಾಲ ಪೌಡರು. ತುಂಬಾ ಸ್ಮೆಲ್ಲು ಹಾಗೆ ಟೇಸ್ಟು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಸೇಮ್ ಹೋಟೆಲ್ ರೀತಿಯಲ್ಲೇ ಸ್ಮೆಲ್ ಬರುತ್ತೆ. ಒಂದು ಸ್ಪೂನಷ್ಟು ಗರಂ ಮಸಾಲ ಪೌಡರ್ನ ಇದ್ದರೆ ಹಾಕ್ಕೊಳ್ಳಿ. ಗರಂ ಮಸಾಲ ಪೌಡರ್ ಯೂಸ್ ಮಾಡಿದರೆ ತುಂಬಾ ಟೇಸ್ಟ್ ಅಂತೂ ತುಂಬಾ ಸಖತ್ತಾಗಿ ಬರುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ನಾವು ಇದನ್ನು ಕಲಿಸ್ಕೋಬೇಕು. ಸಿಂಪಲ್ಲಾಗಿ ನಾವು ಮನೆಯಲ್ಲಿಯೇ ಈ ರೀತಿ ರೆಡಿ ಮಾಡ್ಕೋಬೋದು. ತುಂಬಾ ಚೆನ್ನಾಗಿ ಬರುತ್ತೆ, ಹೆಲ್ದಿ ಕೂಡ ಆಗಿರುತ್ತೆ. ನೋಡಿ, ಈ ರೀತಿ ಫ್ರೈ ಆಗಿದೆ, ನೀವು ನೋಡ್ತಿರ್ಬೋದು. ಇಷ್ಟಾದರೆ ಸಾಕು. ನಾನು ಇದಕ್ಕೆ ಇವಾಗ ಈ ಬೇಯಿಸ್ಕೊಂಡಿದ್ದ ಆಲೂಗಡ್ಡೆನ ಹಾಕ್ಕೊತಾ ಇದ್ದೀನಿ. 2 ಆಲೂಗಡ್ಡೆ ಬೇಯಿಸ್ಕೊಂಡಿದ್ವಲ್ಲ, ಅದನ್ನು ಹಾಕಿ ಈ ರೀತಿ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ಸ್ಮ್ಯಾಶ್ ಮಾಡ್ಕೊಂಡ್ಬಿಟ್ಟು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆಲೂಗಡ್ಡೆ ಎಲ್ಲ ಪಲ್ಯಕ್ಕೂ ಸೇರುವ ಹಾಗೆ ಚೆನ್ನಾಗಿ ಇದನ್ನು ಈ ರೀತಿ ಸ್ಮ್ಯಾಶ್ ಮಾಡ್ಕೊಂಡ್ಬಿಟ್ಟು ಚೆನ್ನಾಗಿ ತಿರುಗಿಸ್ಕೊಳ್ಳಿ. ಹಾಗೆ ನಾವು ಇವಾಗ ನಾನು ಈ ರೀತಿ ಚೆನ್ನಾಗಿ ಸೇರಿಸ್ಕೊಂಡ್ಬಿಟ್ಟು ನಾನು ಇವಾಗ ಗ್ಯಾಸ್ ಒಲೆನ ಆಫ್ ಮಾಡ್ಕೊತಾ ಇದ್ದೀನಿ. ಈ ಕಟ್ ಮಾಡಿಕೊಂಡಿರುವ ಮೊಟ್ಟೆನ ನಾನು ಇದರ ಮೇಲೆ ಹಾಕ್ಕೊಂಡ್ಬಿಟ್ಟು ನಾನು ಗ್ಯಾಸ್ ಒಲೆನ ಆಫ್ ಮಾಡ್ಕೊತಾ ಇದ್ದೀನಿ. ಆದಷ್ಟು ಈ ಪಲ್ಯ ನಮಗೆ ಫುಲ್ಲು ತಣ್ಣಗಾಗಬೇಕು ಸಮೋಸೆ ಮಾಡುವಾಗ. ಈ ರೀತಿ ಎಲ್ಲ ಮೊಟ್ಟೆನ ಹಾಕಿ ನಾನು ಮುಚ್ಚಳನ ಮುಚ್ಕೊತಾ ಇದ್ದೀನಿ.
ಆದಷ್ಟು ಇದು ಪಲ್ಯ ಪೂರ್ತಿ ತಣ್ಣಗಾಗಬೇಕು. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ, ನಾನು ಹೇಳೋ ಪ್ರತಿಯೊಂದು ಟಿಪ್ಸ್ ಕೂಡ ನಿಮಗೆ ಅರ್ಥವಾಗುತ್ತೆ. ಈ ಸಮೋಸೆ ಮಾಡುವಾಗ ಪಲ್ಯ ಬಿಸಿ ಇರಬಾರ್ದು, ಇಲ್ಲಾಂದರೆ ಸಮೋಸೆಗಳು ನೀರು ನೀರು ಥರ ಆಗಿಬಿಡುತ್ತೆ ಹಿಟ್ಟು ಅಂತ ಅಷ್ಟೇ. ಬನ್ನಿ ಇವಾಗ ಈ ಸಮೋಸೆನ ಮಾಡಿ ನೋಡೋಣ. ತುಂಬಾ ಸಿಂಪಲ್ಲಾಗಿ ಶೇಪ್ನ ನಾವು ಕೊಡ್ಬೋದು. ನಮಗೆ ಯಾವ ಸಮೋಸೆ ಎಲೆ ಯೂಸ್ ಮಾಡೋದು ಬೇಡ. ನೋಡಿ, ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಹಿಟ್ಟು ತಗೋಬೋದು. ನಾನು ಮೀಡಿಯಮ್ ಸೈಜಲ್ಲಿ ಮಾಡ್ತಾಯಿದ್ದೀನಿ ಸಮೋಸೆನ. ಇದನ್ನು ಆದಷ್ಟು ನಾವು ತೆಳ್ಳನೆ ಹಪ್ಪಳ ಥರ ನಾದ್ಕೋಬೇಕು. ಇದನ್ನು ತೆಳ್ಳದಾಗಿ ಈ ಓಂಕಾಳು ಇರುತ್ತಲ್ಲ ಅದು ಕಾಣಿಸ್ಬೇಕು, ಆ ರೀತಿ ಚೆನ್ನಾಗಿ ತೆಳ್ಳಗೆ ನಾದ್ಕೋಬೇಕು. ನಾವು ದಪ್ಪ ನಾದ್ಕೊಂಡ್ರೆ ಈ ಸಮೋಸೆಗಳು ಉಬ್ಬಿ ಬಿಡ್ತವೆ ಅಂತ. ನೋಡಿ, ಇವಾಗ ಈ ರೀತಿ ನಾನು ನಾದ್ಕೊಂಡಿದ್ದೀನಿ. ಚಪಾತಿನ ಲಟ್ಟಿಸ್ಕೊಂಡ್ಬಿಟ್ಟು ತೆಳ್ಳಗೆ ಇವಾಗ ಮಿಡ್ಲಲ್ಲಿ ನಾನು ಈ ರೀತಿ ಕಟ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇದರ ಸುತ್ತಲೂ ನಾವು ನೀರನ್ನು ಹಚ್ಕೋಬೇಕು. ನೋಡಿ, ಇವಾಗ ಸ್ವಲ್ಪ ಪಲ್ಯ ಹಾಗೆ ಮೇಲೆ ಈ ಮೊಟ್ಟೆನ ಇಟ್ಟು ಈ ರೀತಿ ನಾನು ಸಿಂಪಲ್ಲಾಗಿ ಮಡ್ಚೋ ಟ್ರಿಕ್ಸ್ನ ಹೇಳ್ಕೊಟ್ಟಿದ್ದೀನಿ. ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಾಮೆಂಟ್ನಲ್ಲಿ ಹಾಕಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಫ್ಯಾಮ್ಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ನೋಡಿ, ಇದರ ಸುತ್ತಲೂ ನಾವು ನೀರನ್ನು ಹಚ್ಕೊಳ್ಬೇಕು. ಹಾಗೆ ನಾನು ಈ ಆಲೂಗಡ್ಡೆ, ಈ ಆಲೂ samosa ಕೂಡ ನಾನು ಯಾವ ರೀತಿ ಮಾಡೋದು ಅನ್ನೋದನ್ನು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ನಮ್ಮ ಚಾನಲಲ್ಲಿ ಇದೆ. ಅದು ಕೂಡ ತುಂಬಾ ಈಸಿಯಾಗಿ ಹೋಟೆಲ್ ಸ್ಟೈಲ್ ರೀತಿಯೇ ನಾವು ಮಾಡ್ಬೋದು ಸಮೋಸೆನ. ನೋಡಿ, ಈ ರೀತಿ ನಿಧಾನಕ್ಕೆ ಈ ರೀತಿ ಮಾಡಿಸ್ಕೊಂಡ್ರೆ ಆಯಿತು. ನಮ್ಮ ಸಮೋಸೆಯಲ್ಲೇ ಅಗತ್ಯನೇ ಇಲ್ಲ. ಈ ರೀತಿ ನಾವು ಮನೆಯಲ್ಲಿನೇ ರೆಡಿ ಮಾಡ್ಕೋಬೋದು. ತುಂಬಾ ಈಸಿಯಾಗಿ ಈ ಸಮೋಸೆ ಶೇಪ್ ಕೂಡ ಕೊಡ್ಬೋದು. ನೋಡಿ, ಇಷ್ಟು ಮಾಡಿದರೆ ಆಯಿತು. ನಾನು ಇದೇ ರೀತಿ ಈ ಎಲ್ಲ ಸಮೋಸೆನ ರೆಡಿ ಮಾಡ್ಕೊಂಡಿದ್ದೀನಿ. ಬನ್ನಿ, ಇವಾಗ ಅಡುಗೆ ಎಣ್ಣೆ ಕಾಯ್ದಿದೆ. ಈ ಅಡುಗೆ ಎಣ್ಣೆನ ಈ ರೀತಿ ಫ್ರೈ ಮಾಡುವಾಗ ಎಣ್ಣೆ ಬಿಸಿ ಆದಮೇಲೆ ಈ ರೀತಿ ಹಾಕ್ಕೊಂಡ್ಬಿಟ್ಟು ಆದಷ್ಟು ಲೋ ಫ್ಲೇಮಲ್ಲಿ ಕಡಿಮೆ ಉರಿಯಲ್ಲಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಜಾಸ್ತಿ ಫ್ಲೇಮಲ್ಲಿ ನಾವು ಇದನ್ನು ಈ ರೀತಿ ಎಣ್ಣೆಯಲ್ಲಿ ಕರ್ಕೊಂಡ್ರೆ ಒಳಗಡೆ ಹಸಿಯಾಗಿರುತ್ತೆ ಈ ಚಪಾತಿ. ಕಡಿಮೆ ಉರಿಯಲ್ಲಿ ಈ ರೀತಿ ತಿರುಗಿಸ್ತಾ ಮಾಡಿಕೊಂಡ್ರೆ ರೆಡಿ ಆಯಿತು ಸಮೋಸೆ. ನಮ್ಮ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಾಮೆಂಟ್ನಲ್ಲಿ ಹಾಕಿ. ಹಾಗೆ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ರೆಸಿಪಿಯೊಂದಿಗೆ ಭೇಟಿ ಆಗ್ತೇನೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್. Thanks for watching.